Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳೆ ತಮ್ಮನ ಮಗನ ನಾಮಕರಣ ಇದೆ, ಹಾಗಾಗಿ ಯಾವೆಲ್ಲ ಗೋಲ್ಡ್ ಒಡವೆಗಳು ತಂದಿದ್ದಾರೆ ಮತ್ತು ಸೊ ಯಾರಿಗೆಲ್ಲ ಬಟ್ಟೆ ತಂದಿದ್ದಾರೆ ಎಲ್ಲವನ್ನು ತೋರಿಸ್ತೀನಿ. ಸೊ ಫಸ್ಟ್ ಗೋಲ್ಡ್ ಒಡವೆಯನ್ನು ತೋರಿಸ್ತೀನಿ. ಇದು ಗೋಲ್ಡ್ ಚೈನ್ ತೋರಿಸುವಲ್ಲ ನೋಡಿ, ಗೋಲ್ಡ್ ಚೈನ್ ಈ ಥರ ಇದೆ ಡಿಸೈನು. ಎಷ್ಟು ಇದು ವೆಂಕಟರಮಣ ಡಾಲು. ಸೊ ಈ ಥರ ಇದೆ ಇದು ಚೈನ್. ನೆಕ್ಸ್ಟು ಇದರಲ್ಲಿ ಬಳೆ ಇದೆ, ಬೆಳ್ಳಿ ಬಳೆಗಳು ಅಂತಾರಲ್ವ, ಬ್ಲ್ಯಾಕ್. ಇದು ಅಡ್ಜಸ್ಟೇಬಲ್ ಇದೆ, ಸೊ ಅಡ್ಜಸ್ಟ್ ಮಾಡಿ ಹಾಕ್ಬೋದು. ಇದು ಬೆಳ್ಳಿ ಬಳೆಗಳು. ನೆಕ್ಸ್ಟು ಇದು ಸೊಂಟದ ಚೈನ್ ಅಂತಾರಲ್ವ, ಸೊ ಅದು. ಇದು ಎರಡನೇ ಮಗನ ನಾಮಕರಣ. ಸೊ ನೆಕ್ಸ್ಟು ಕಿವಿ ಚುಚ್ಚು ಕಾರ್ಯಕ್ರಮ ಕೂಡ ನಾಳೆ ಇರೋದ್ರಿಂದ ಇದು ಕಿವಿಗೆ ಹಾಕು ಸ್ಟಡ್ ಈ ಥರ ಇದೆ, ಸ್ಟಾರ್ ಇರುತ್ತಲ್ವ, ಸೊ ಆ ಥರದ್ದು. ಹಾಗೆಯೇ ತೊಟ್ಟಿಲು ತಂದಿದ್ದಾರೆ, ಅದನ್ನು ಇವಾಗ ನಾನು ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ ತೊಟ್ಟಿಲನ್ನು. ಈ ಬಾಕ್ಸ್ ಮೇಲೆ ಚಿತ್ರ ಕೊಟ್ಟಿದ್ದಾರೆ ನೋಡಿ, ಅದರ ಥರನೇ ಇರೋದು. ಹಾಗೆಯೇ ಇವಾಗ ತೊಟ್ಟಿಲು ತುಂಬ ಥರದಲ್ಲೆಲ್ಲ ಬರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ. ಸೊ ಕಾಶ್ವಿದು ಕೂಡ ಡಿಫ್ರೆಂಟಾಗಿ ಇತ್ತು, ಬಟ್ ಇದು ಸ್ವಲ್ಪ ಚೇಂಜ್ ಇದೆ, ಈ ಥರ ಇದೆ. ಈ ತೊಟ್ಟಿಲು ಹೇಗಂದರೆ ಮಕ್ಕಳಿಗೆ ಒಳಗೆ ಮಲಗಿಸಿ ಆಮೇಲೆ ಮೇಲಿಂದ ಜಿಪ್ಪು ಕ್ಲೋಸ್ ಮಾಡಿ ಇಡ್ಬೋದು, ಮತ್ತು ಮೇಲಿಂದ ಕಾಣುತ್ತೆ, ಟ್ರಾನ್ಸ್ಪರೆಂಟ್ ಇದೆ. ಹಾಗೆಯೇ ಕಾಶ್ವಿಗೆ ಯಾವ ಥರ ಇತ್ತು ಅಂದರೆ ಒಳಗೆ ಮಲಗಿಸಿದರೆ ಆಮೇಲೆ ಅದ್ರ ಮೇಲೆ ಪರದೆ ಇತ್ತು, ಸೊ ಆ ಥರ ಇತ್ತು. ಸೊ ಸೀರೆಗಳನ್ನು ತೋರಿಸ್ತೀನಿ. ಇದು ಈ ಕಲರ್ ಸ್ಯಾರಿ, ಇದನ್ನು ನನಗೆ ತಂದಿರೋದು ನಮ್ಮ ತಮ್ಮ. ಈ ಕಲರ್ ಇದೆ ನನಗಿರೋ ಸ್ಯಾರಿ. ನಾನು ಫುಲ್ ಬಿಚ್ಚಿ ತೋರಿಸ್ತಾ ಇಲ್ಲ, ಹಾಗೆ ಹಾಗೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಾಳೆನೇ ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಗಡ್ಬಿಡಿ ಇದೆ ಅಲ್ವಾ, ಹಾಗಾಗಿ ಇದು ನನಗೆ. ಸೊ ಇದು ಅಮ್ಮಂಗೆ ಈ ಸೀರೆ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲ ಇದೆಲ್ಲ ಟೂ ತೌಸಂಡ್ ರುಪೀಸ್ ಸೀರೆಗಳು. ಸೊ ಇದು ಅಮ್ಮಂಗೆ, ಇದು ನನ್ನ ತಂಗಿಗೆ ಈ ಕಲರ್ ಇದೆ.
ಹಾಗೆಯೇ ಇದು ನನ್ನ ತಮ್ಮನ ಹೆಂಡತಿಗೆ ಈ ಕಲರ್ ಸ್ಯಾರಿ. ಇದು ಇದು ತಮ್ಮನ ಹೆಂಡತಿ ಅಕ್ಕಂಗೆ. ಹಾಗೆಯೇ ಇದು ನನ್ನ ತಮ್ಮನ ಫಸ್ಟ್ ಮಗನಿಗೆ, ಇವನಿಗೆ ಗನ್ವಿತ್ ಅಂತ ಇದ್ದಾನೆ. ಸೊ ಇವನಿಗೆ ಈ ಡ್ರೆಸ್ಸು ಫಸ್ಟಿನ ಮಗ. ಇದಕ್ಕೆ ಈ ಥರ ಇದು ಎಲ್ಲ ಬರುತ್ತೆ, ಮಣ್ಣಿ ಎಲ್ಲ ಬರುತ್ತೆ ಇದಕ್ಕೆ, ಈ ಥರ ಇದೆ. ಇದ್ರ ಮೇಲೆ ಕ್ರೀಮ್ ಕಲರ್ ಪ್ಯಾಂಟ್ ಇದೆ, ಅದನ್ನು ಕೆಳಗಿದೆ ಅನ್ಕೋತೀನಿ, ಅದು ಮಿಸ್ ಆಗಿದೆ. ಇದು ಆಶ್ವಿ ಡ್ರೆಸ್ಗಳಂತೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿರೋ ಡ್ರೆಸ್ ತಂದಿದ್ದಾನೆ ನನ್ನ ತಮ್ಮ ಕಾಶ್ವಿಗೆ. ಇಲ್ಲಿ ನೋಡ್ತಿರ್ಬೋದು. ಸೊ ಡಿಸೈನರ್ ಡ್ರೆಸ್ ಇದ್ದಂಗಿದೆ, ಈ ಥರ ಇದೆ. ಹಿಂದೆ ಫುಲ್ ಲಾಂಗ್ ಬರುತ್ತಲ್ವ, ಸೊ ಆ ಥರ ಹಿಂದೆ ಈ ಥರ, ಮುಂದೆ ಈ ಥರ ಇದೆ. ಸೊ ಇದು ನೆಕ್ಸ್ಟು ಇನ್ನೊಂದು ಡ್ರೆಸ್ ತಂದಿದ್ದಾನೆ, ಇದು ಒಂದು. ಇದಕ್ಕೆ ಇಲಾಸ್ಟಿಕ್ ಇದೆ. ಸೊ ಈ ಥರ. ನೆಕ್ಸ್ಟು ಸಣ್ಣ ಮಗು ನಾಮಕರಣ ಇದೆಯಲ್ವಾ, ಅದಕ್ಕೆ ಈ ಥರ ಡ್ರೆಸ್ಗಳನ್ನು ತಂದಿದ್ದಾರೆ. ಸ್ವಲ್ಪ ಚಿಕ್ಕದು ಲೈಟ್ ವೇಟ್ ಆಗಿರಲಿ ಅಂತ. ಸಣ್ಣ ಮಗು ಅಲ್ವಾ, ಹನ್ನೊಂದು ದಿನದ ಮಗು, ನಾಳೆ ಹನ್ನೊಂದು ದಿನ ಆಗುತ್ತೆ. ಇರು ಚಿಕ್ಕವ್ವ, ಸೊ ಇರು. ಸೊ ಈ ಥರ ಡ್ರೆಸ್ಗಳು, ಚಿಕ್ಕ ಪುಟ್ಟ ಡ್ರೆಸ್ಗಳನ್ನು, ಈ ಥರ ಡ್ರೆಸ್ಗಳು. ಹಾಗೆಯೇ ಅಪ್ಪಂಗೆ ಮತ್ತು ನನ್ನ ತಮ್ಮಂಗೆ ಮತ್ತು ಇನ್ನೊಂದು ತಮ್ಮಂಗೆ ಅವರಿಗೆ ಮೂರು ಖಾದಿ ಶರ್ಟ್ಗಳನ್ನು ತಂದಿದ್ದಾರೆ.
ಸೊ ನೀವಿಲ್ಲಿ ನೋಡ್ತಿರ್ಬೋದು, ತುಂಬ ಲೈಟ್ ಕಲರಲ್ಲಿ ಈ ಖಾದಿ ಶರ್ಟ್ಗಳು ಇವೆ, ತುಂಬ ಚೆನ್ನಾಗಿದೆ. ಇದನ್ನು ನಾಮಕರಣ ದಿನ ತಮ್ಮ ಒಂದು, ಇನ್ನೊಂದು ತಮ್ಮ ಒಂದು, ಹಾಗೆಯೇ ಅಪ್ಪ ಒಂದು ಹಾಕೋತಾರೆ.
ಸೊ ಇಷ್ಟೇ ಇವತ್ತಿನ ವೀಡಿಯೋ. ಹಾಗೆಯೇ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.